ರಾಜ್ಯ ಮಟ್ಟದಲ್ಲಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಆಂದೋಲನ ಅಂತ ಬರೆದು ಪೋಸ್ಟ್ ಮಾಡುವ vasanth giliyar ಧರ್ಮಸ್ಥಳ ಸೌಜನ್ಯಳಿಗೆ ನ್ಯಾಯ ದೊರಕಿಸಲು ಹೋಗಿ ಏನಾಯ್ತು ಮಗಳೇ ಟೈಟಲ್ ಇಟ್ಟು ವಿಡಿಯೋ ಮಾಡಿ ಸುಳ್ಳು ಸುದ್ದಿ ಹರಡಿಸಿ ಜನರ ದಿಕ್ಕು ತಪ್ಪಿಸಿದ ಈ ವ್ಯಕ್ತಿ ಶ್ರೀ ಕ್ಷೇತ್ರ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ವ್ಯವಸ್ಥೆ ಮೇಲೆ ಧಕ್ಕೆ ತಂದಿದ್ದಾನೆ. vasanth giliyar, ಸಂಜೀವ ಮಡಿವಾಳ ಮತ್ತು ಅನಂತರಾವ್ ವಿರುದ್ಧ ಮುಲ್ಕಿ ಮತ್ತು ಬಜ್ಪೆ ಪೊಲೀಸ್ ಠಾಣೆಗಳಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳನ್ನು ರಾಜೇಶ್ ಕೊಟ್ಟಾರಿ ಮತ್ತು ಗಣೇಶ್ ಶೆಟ್ಟಿ ದಾಖಲಿಸಿದ್ದಾರೆ. ಕಟೀಲು ದೇವಸ್ಥಾನದ ಆಸ್ರಣ್ಣ ಅವರ ಆಡಳಿತ ವೈಫಲ್ಯ, ಕಟೀಲು ದೇವಸ್ಥಾನ ನಡೆಯುವ ರೀತಿ, ಹಣದ ದುರುಪಯೋಗ ಮತ್ತು ಇತರ ಅವ್ಯವಹಾರಗಳ ಬಗ್ಗೆ ಯೂಟ್ಯೂಬ್ ಮತ್ತು ಸಾರ್ವಜನಿಕರ ಮೂಲಕ ಮಾಹಿತಿ ರವಾನಿಸುವ ಮೂಲಕ ಕಟೀಲು ದೇವಸ್ಥಾನದ ಪ್ರತಿಷ್ಠೆಗೆ ಧಕ್ಕೆ ತಂದಿದ್ದಾರೆ ಮತ್ತು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಎಂದು ದೂರುದಾರರು ಆರೋಪಿಸಿದ್ದರು.
ಪ್ರಖ್ಯಾತಿ ಮತ್ತು ಕಾರಣಿಕತೆಯನ್ನು ಹೊಂದಿರುವಂಥ ದೇವಸ್ಥಾನಗಳು. ನಾನಿವತ್ತು ನಿಮ್ಮ ಜೊತೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಕುರಿತಾದಂಥ ಮತ್ತು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಆಡಳಿತ ವೈಫಲ್ಯದ ಕುರಿತಾಗಿ ಒಂದಷ್ಟು ವಿಚಾರವನ್ನು ಹಂಚಿಕೊಳ್ಳಲಿಕ್ಕಿದ್ದೇನೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕಳೆದ ಎಂಟು ವರ್ಷಗಳಿಂದ ಈಚೆಗೆ ಯಾವುದೇ ಆಡಳಿತ ಅಧಿಕಾರಿಯನ್ನ ಸರ್ಕಾರ ನೇಮಿಸಿಲ್ಲ. ಯಾಕೆ ಸರ್ಕಾರಕ್ಕೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿಯನ್ನ ಇಲ್ಲಿಯ ತನಕ ನೇಮಕ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಕೇಳಿದ್ರೆ ಅಲ್ಲಿನ ಅಸ್ರಣ್ಣರ ಪ್ರಭಾವಳಿ. ಹೌದು, ಕಟೀಲು ಅಂತ ಹೇಳಿದ ತಕ್ಷಣ ನಮಗೆ ಮೊದಲು ದುರ್ಗಾ ಪರಮೇಶ್ವರಿ ನೆನಪಾಗಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ವಿವಾದಗಳ ಕಾರಣಕ್ಕೆ ಅಸ್ರಣ್ಣರು ನೆನಪಾಗ್ತಾ ಇದ್ದಾರೆ. ನಾನು ತಮಾಷೆಗೆ ಹೇಳೋದಿದೆ, ಅಸುರರ ಅಣ್ಣಂದಿರು ಈ ಅಸ್ರಣ್ಣರು ಅಂತ ಹೇಳಿ. ಸ್ಥಳ ಪುರಾಣದ ಒಂದು ಪ್ರತೀತಿಯನ್ನ ಹೇಳ್ತೇನೆ. ಒಂದು ಪ್ರವಾಹ ಬಂದಾಗ ದುರ್ಗಾ ಪರಮೇಶ್ವರಿಯ ಮೂರ್ತಿಯನ್ನ ಅಸ್ರಣ್ಣ, ಯಾವುದೋ ಒಬ್ಬ ಹಿರಿಯ ಅಸ್ರಣ್ಣ ಅಪ್ಪಿ ಹಿಡ್ಕೊಂಡು ಮೂರ್ತಿಯನ್ನ ರಕ್ಷಣೆ ಮಾಡಿದರು ಅಂತ ಹೇಳಿ ಬರ್ತದೆ. ನಾನು ಹೇಳೋದು ಆ ಮೂರ್ತಿ ಕೊಚ್ಕೊಂಡು ಹೋಗತ್ತೆ ಅಂತ ಹೇಳಿ ಅಲ್ಲ, ತಾನು ಕೊಚ್ಚಿಕೊಂಡು ಹೋಗ್ತೀನಿ ಅಂತೇಳಿ ಅಸ್ರಣ್ಣ ಆ ಮೂರ್ತಿಯನ್ನ ಹಿಡ್ಕೊಂಡಿರ್ಬೇಕು ಅಂತ. ಇದನ್ನು ಸುಮ್ಮನೆ ನಾನು ತಮಾಷೆಗೆ ಹೇಳ್ತಾ ಇದ್ದೀನಿ. ಆ ಮೂರ್ತಿಯ ಆಧಾರದ ಮೇಲೆ ತನ್ನ ಬದುಕನ್ನ, ತನ್ನ ಸಮಷ್ಟಿಯನ್ನ ಕಟ್ಟಿಕೊಂಡಂತ ಅಸ್ರಣ್ಣ ಕುಟುಂಬ ಇವತ್ತು ಇಡೀ ದುರ್ಗಾ ಪರಮೇಶ್ವರ ದೇವಸ್ಥಾನವನ್ನೇ ತೂಕಕ್ಕಿಟ್ಟು ಮಾರಲಿಕ್ಕೆ ರೆಡಿಯಾಗಿ ನಿಂತಿದೆ. ಆದರೆ ಸರ್ಕಾರ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಸರ್ಕಾರ ಅಲ್ಲಿಗೊಂದು ಸಮರ್ಥ ಕಾರ್ಯನಿರ್ವಹಣಾಧಿಕಾರಿಯನ್ನ ತಂದು ಹಾಕ್ತಾ ಇಲ್ಲ.
ಹಿಂದೂಗಳ ಪುಣ್ಯಕ್ಷೇತ್ರ ಕಟೀಲಿನ ಬಗ್ಗೆ, ಅಲ್ಲಿನ ಆಡಳಿತ ವರ್ಗದ ಬಗ್ಗೆ ಬಾಯಿಗೆ ಬಂದಂತೆ ಬೊಗಳಿದ ಈ ಪೇಮೆಂಟ್ ಗಿರಾಕಿ ಪುಣ್ಯಕ್ಷೇತ್ರ ಸಂರಕ್ಷಣೆ ಮಾಡ್ತಾನಾ? ಇದೇ ರೀತಿ ಶ್ರೀ ಕ್ಷೇತ್ರ dharmastalamanjunatha ದೇವಸ್ಥಾನದಲ್ಲಿ ಆಡಳಿತ ಮಾಡುವವರ ಬಗ್ಗೆ ಯಾಕೆ ಈತ ಧ್ವನಿ ಎತ್ತಲ್ಲ? soujanya case ದಿಕ್ಕು ತಪ್ಪಿಸಲು ಬಡ್ಡಿ ದಂಧೆ ಬಗ್ಗೆ ವಿಡಿಯೋ ಮಾಡಲು ಎಷ್ಟು ಪೇಮೆಂಟ್ ತಗೊಂಡಿರಬಹುದು ಈ ವ್ಯಕ್ತಿ?
ಈ ವರ್ಷದಲ್ಲಿ ಆದ ಚುನಾವಣೆ ದಿನದಂದು vasanth giliyar ಸಿಎಂ ಬಗ್ಗೆ ಫೇಕ್ ಫೇಸ್ಬುಕ್ ಪೋಸ್ಟ್ ಮಾಡಿ ಸಿಕ್ಕಿಬಿದ್ದಿದ್ದ. ಇದರ ಬಗ್ಗೆ ಕಂಪ್ಲೈಂಟ್ ಆದಾಗ ಐದು ನಿಮಿಷದಲ್ಲಿ ಪೋಸ್ಟ್ ಡಿಲೀಟ್ ಮಾಡಿದ್ದಾನೆ. ಮರುದಿನ ಪೊಲೀಸ್ ಈತನನ್ನು ಹುಡುಕೊಂಡು ಬಂದಾಗ ತಮಿಳುನಾಡಿಗೆ ಎಸ್ಕೇಪ್ ಆದ ಈ ವ್ಯಕ್ತಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಾನಂತೆ. ಶ್ರೀ ಕ್ಷೇತ್ರ kateelu ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಡಳಿತದ ಆಸ್ರಣ್ಣರವರ ಬಗ್ಗೆ ಹೀಯಾಳಿಸಿ ಮಾತಾಡಿದವನು ಈತ. ಎಲ್ಲಿ ಲಾಭ ಇದೆಯೋ ಅಲ್ಲಿ ಧರ್ಮ ಸಂರಕ್ಷಣೆ ಮಾಡೋ ಪೇಮೆಂಟ್ ಗಿರಾಕಿ ಇವನು.
ಸರ್ಕಾರ ಅಲ್ಲಿಗೊಂದು ಸಮರ್ಥ ಕಾರ್ಯನಿರ್ವಹಣಾಧಿಕಾರಿಯನ್ನ ತಂದು ಹಾಕ್ತಾ ಇಲ್ಲ. ಈ ಹಿಂದೆ ಶಾನಾಡಿ ಅಜಿತ್ ಕುಮಾರ್ ಹೆಗಡೆ ಎನ್ನುವಂತ ಒಬ್ಬ ದಕ್ಷ ಅಧಿಕಾರಿ ಅಲ್ಲಿ ಕಾರ್ಯನಿರ್ವಹಣಾಧಿಕಾರಿಯಾಗಿ ಬಂದಿದ್ರು. ಆದ್ರೆ ಈ ಅಸ್ರಣ್ಣರ ಪ್ರಭಾವ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ, ರಾತ್ರೋರಾತ್ರಿ ಅವರನ್ನ ಎತ್ತಂಗಡಿ ಮಾಡಿ ಅಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡಿಬಿಟ್ಟಿದ್ರು.
ಧರ್ಮಸ್ಥಳದ ಸೌಜನ್ಯಳ ಕೇಸ್ನಲ್ಲಿ ಪೊಲೀಸ್ನವರು ಮಾಡಿದಂತಹ ಲೋಪದೋಷಗಳ ಬಗ್ಗೆ ಏನಾಯ್ತು ಮಗಳೇ ಎಪಿಸೋಡ್ನಲ್ಲಿ ಯಾಕೆ ಹೇಳಲ್ಲ? ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ಎಲ್ಲ ಕೊಲೆ ಅತ್ಯಾಚಾರಗಳಿಗೆ ಸಿ ರಿಪೋರ್ಟ್ ಮಾಡಿರುವ ಬಗ್ಗೆ ಯಾಕೆ ಮಾತಾಡಲ್ಲ? soujanya case ವಿಚಾರದಲ್ಲಿ vasanth giliyar ಎಷ್ಟು ದುಡ್ಡು ಮಾಡಿದ್ದಾನೆ ಎಂದರೆ ಯಾವುದೋ ಒಂದು ಸೌಜನ್ಯ ಪ್ರಕರಣದ ವಿಚಾರದ ಬಗ್ಗೆ ಚಿಕ್ಕ ದಣಿಯಿಂದ ಕಪಾಳ ಮೋಕ್ಷ ಮಾಡಿಸಿಕೊಂಡು ಬಂದಿದ್ದಾನೆ. ಇಂಥವರ್ನೆಲ್ಲ ಕೆಲವರಿಗೆ ಶಿವಗಣ ಅಂತೆ. ಇಂಥ ಪೇಮೆಂಟ್ ಗಿರಾಕಿಗಳು ಸೌಜನ್ಯಳಿಗೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನ್ಯಾಯ ಒದಗಿಸ್ತಾನ?
ಅಲ್ಲ, ನೀವು ಒಪ್ಕೊಳ್ತೀರಾ ಇಲ್ವಾ ಅದನ್ನ?
ಆರಂಭಿಕವಾಗಿ
ನೀವು ಆ ತನಿಖೆಯ ಇದನ್ನು ಒಪ್ಕೊಳ್ತೀರಾ ಇಲ್ವಾ?
ಅಲ್ಲ, ತನಿಖೆಯಲ್ಲಿ
ನೀವು ಮಾಧ್ಯಮದವರು ಒಪ್ಕೊಳ್ತೀರಾ ಇಲ್ವಾ? ಇದು ಬೇಕಾಗಿ
ಸರ್, ತನಿಖೆಯಲ್ಲಿ ಖಂಡಿತ ವ್ಯತ್ಯಾಸಗಳು ಆಗಿವೆ, ಅದು ಕಾಣಿಸ್ತಾ ಇವೆ, ಆಗಿವೆ, ಆಗಿವೆ.
ಆಗಿವೆ, ಖಂಡಿತ ಆಗಿವೆ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅರ್ಥ ಆಯಿತು ಅನ್ಸುತ್ತೆ.